ಮಮ್ಮ ಗಾಯ ಬತ್ತು, ಮಮ್ಮನ ಗಾಯ ಬತ್ತು.
ನಿದ್ರೆ ಬರೋ ದುಡ್ಡು ಸಾಯಿ ಚಾಚಿ ಒಪ್ಪು ನಿಂಕ.
ಏನಕ್ಕೆ ಅಂಗು ಅಂಗು ಬನ್ನಿ ಜಿನೋತೆ ನಾನು ಪಪ್ಪ ಮಮತ ಬಲ್ತಲ್ಲ ದಾಗಿ ಅಂಚು ಬಲ್ಪು ಬಲ್ಲು ಅಂಚು ವೀಪು ಅಯ್ಯಮ್ಮ. ಲ ಲ ಲ ಲ ಲ ಒಂದು ಪೀಕಾ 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 ಒಂದು bum shake, bum shake, bum shake. ಒಂಚಿದಿಲ್ಲ leg.
ಈರ್ ವನಸ್ದಾದ ಮಂತರ್ ಪಲ್ಲೆ.
ಫಿಶ್ ಮಮ್ಮ ಬೊಕ
ರೈಸ್.
ರಸ.
ದಾಲ್.
ದಾಲ್.
ರಸ ಮತ್ತು ದಾಲ್ ಇತ್ತೀನಿ.
ಇಡ್ಲಿ ತಿಂತ ಒಂಜಿ ಕಾಂಬು.
ಇಡ್ಲಿ ಮಾರ್ನಿಂಗ್ ತಿನ್ನತ್ತೆ ಬ್ರೇಕ್ಫಾಸ್ಟ್. ಲಂಚ್ ಮಮ್ಮ ತಿನ್ನಿ ಇಡ್ಲಿ. ಎಡ್ಡೈತಂಡ ಇಡ್ಲಿ?
ಹ್ಮ್.
ದಾಲ್ ಎಡ್ಡೈತಂಡೆ? ಓ ಎಡ್ಡೈತಂಡ?
ಮೋಸ ಅಂತಂದು ಬೊಕ ದಾಟಿ ಹೌಸ್ ಅಂತ ಯೆಲ್ಲೋ ಕಲರ್ ಹೌಸ್.
ಓ ಹೌಸ್.
ಅವನ್ನ ದೀತಿ ಇಷ್ಟ ಲಕ್ಕ ಹೌಸ್.
ಸಾಯಿನ ಟಾಯ್ ರೂಮ್ದ ಒಂಜಿ ಕಾರ್ನರ್ ಫುಲ್ ಆತಂಡ. ಪೂರ ಗಾರ್ಬೇಜ್ ಬ್ಯಾಗ್ ಪೂರ ಜಿಂಜ ದಿತ್ತಾಯನ ಓಲ್ಡ್ ಟಾಯ್ಸ್ ಪೂರ. ಎಡ್ಡೆ ಉಂಡು ಆ್ಯಕ್ಚುಲಿ ಪೂರ ಟಾಯ್ಸ್ಲ. ಅಂಡ್ I use ಮಲ್ತೊಂದಿಜ್ಜೆ, ದಾಯೆ ಪಂಡ ಅವ ಆಯ್ನ ಒನ್ ಇಯರ್ ಟೂ ಇಯರ್ಸ್ ಉಪ್ಪುನಾಗದ ಇತ್ತಾಗ ಇಂಟ್ರೆಸ್ಟ್ ಇಜ್ಜ ಐಟ. ಅಂಚ ಪೂರ ಕೊರ್ಕ ಪಂಡದ. ಸಾಗರ್ ಆಲ್ರೆಡಿ ಅರ್ನ ಏರೋ ಒಂಜಿ ಗೊತ್ತಿತ್ತಿನರೆ ಪಂತೆರ್ ಬತ್ಕೊನಾರ. ಅಂಚ ಎಂಕಲ್ ಕಾತೊಂದುಲ್ಲ ನನ ಈದ್ ಹಾಲಿಡೇಸ್ ಆಯ್ ಬೊಕ್ಕನೆ. ಕೆಲವು ತಿರ್ತಡ್ ಬಾಕ್ಸ್ ಉಂಡು, ಅವಲ ಪೋಪುಂಡು ಅಂಚ. ಹಾಯ್. ಎಂಚ ಮಲ್ಪ ನಾವು ತೋಜಲೆ ತೋಜಲೆ. ಎಂಕಲ್ ಎಂಕಲ್ನ ಸಾಯಿನ ಉಪ್ಪದ್ರ ತಡೆಯವರ ಆವಂತೆ ಟೆರೆಸ್ ಪೋಂದು ಲಯನ್ ಒಂಜಿ ಕೈ ಯಾಲ್ನ ವಿನಿತ್ಲ. ಎಂಕಲ್ ಎಂಕಲ್ನ ಸಾಯಿನ ಉಪದ್ರ ತಡೆವರ ಆವಂದೆ ಟೆರೆಸ್ ಬತ್ತ ಆಯನ ಒಂಜಿ ಕೈಟ್ ಅವೇನ ಏಪ ಸುರು ಮಲ್ದೆ ಒಂಜಿ ಕಾಂಡೆ.
ಯಾ ಮಸ್ತ್ ಬೆಚ್ಚ ಉಂಡು ಒಂದೆನ್ನೆ ಮೂಲು ಮೆತ್ತ. ಓಕೆ, ಈ ವೆದರ್ ಎಂಕಲ್ ಅಂಚನೆ ಆಪುಂಡು. ಎಂಕಲ್ ಟೆರೆಸ್ಗೆ ಬರ್ಪುಜಿಡೆ. ನಮ್ಮ ಟೆರೆಸ್ ವ್ಯೂ. ಅಮ್ಮ ಮಾರ್ಕೆಟ್ ಪೋದಿತ್ತೀರ. ಅಂಚ ಕೆಲವು ಬಗೆತ ಮೀನ್ ಬೈದುಂಡು. ಪಾಂಪ್ರೇಟ್ ಬೊಕ್ಕ ಅವು ಕಾಣೆ, ಇಂದು ಕಿಂಗ್ ಫಿಶ್, ಇಂದು ನಂಗ್ ಬೊಕ್ಕ ಒಂದು ಎಟ್ಟಿ, ಅವು ಬೊಂಡಾಸ್. Yum yum yum. Avenues. ಉಲಾಯ್ ಪೋಡ್ ಮೊನ್ನೆ ಎಂಕಲ್ ಅವೆನ್ಯೂಸ್ ಪೋಂದುಲ್ಲ. ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಈದದ ಸೆಕೆಂಡ್ ಡೇ. ಅಂಚೆತೆ ಬಯ್ಯನಗ ಅವೆನ್ಯೂಸ್ ಬತ್ತ Boating ಮಲ್ಪುಗ ಪಂದ್ ಪಂಡ Boating ಪೋಯಿಂದ್. ಗೊತ್ತುಜಿ ತಿಕ್ಕುಂಡ ಇಜ್ಜ ಪಂದದ, ಪಂಡ ಬಿಸಿ ಉಂಡು ತೂಕ. ಅಂಚೆನೆ ಎಂಕಲ್ನ ಸಾಯಿಗ ಪಿದೈ ಪೋವಂದ ದಾದ ದಾದ ಆತನ್ ಅತೆಪ್ಪೋ. ಸಾಯಿನ ಅಮ್ಮಮ್ಮಲ್ಲೊಲ್ಲೇರು, ಸಾಯಿನ ದಾದಿ ಎದುರುಲ್ಲೇರು. ಅಂಚ ಸಾಯಿನ ತೋಜಲೆ ಬ್ಯಾಗ್. ಸಾಯಿನ ಏನ ಪಾವ್ ಪೆಟ್ರೋಲ್ ಬ್ಯಾಗ್ ಬೊಕ್ಕ ಡ್ರೆಸ್ಲ ಪಾವ್ ಪೆಟ್ರೋಲರ್ನ. ತೋಜಲೆ ಬ್ಯಾಗ್ ತೋಜಲೆ. ವಾವ್, ಗನ್ ಉಂಡು ಗೆರಡ ಗನ್ ತೋಜಲೆ.
ಅವರನ್ನು ಬರ್ಡ್ತಲ್ಲ ತೋಜ.
ನೋಡು, ಅವು ತೋಜ ಅಂದ. ರಡ್ಡ್ ಬರ್ಡ್ ಇಲ್ಲ ಮೂಲು. ಸನ್ಸೆಟ್ ಆಣ ಅಂದತೆ ಶೋಕ್ ತೋಜೊಂದುಂಡು.
ಅಲ್ಲೇ ಅಲ್ಲೇ ಗ್ರೌಂಡ್ ಅಲ್ಲೇ.
ಎಂಕಲ್ ಅವೆನ್ಯೂಸ್ ರೀಚ್ ಆಯ. ಬಾರಿ ಶೋಕ್ ತೋಜುಂಡು, ಗೋಲ್ಡನ್ ಅವರ್. ಎಂಕಲ್ ವಿನೀತ್ ಒಲ್ಲೆ ಚೆಕ್ ಮಲ್ತೊಲೆ ಅಂದ. ಅತೆ ಗ್ರೂಪ್ ಪಾಡ್ದೆ. ಎಚ್ ಎನ್ ಎನ್ ಡೊಲರ್ ಬತ್ತಾ. ದಿಯಾನ್ ಔಟ್ಫಿಟ್ ಬಾರಿ ಶೋಕ್ ಉಂಡಿಯಾ. ಭಯಂಕರ ಮಾಡೆಲ್ ಆಪಿನಿ ಮೂಲ್ ದಿನ ಪೋಯ್ಲಕ. ಎಂದ ಆಣಲ್ಲ ಸೇಮ್.
ಹಾಯ್ ಬನ್ನಿ ಆದಿ.
ಹಾಯ್.
ಹಾಯ್ ಬನ್ನಿ, ಹಾಯ್ ಬನ್ನಿ ಮಮ್ಮಿ, ಹಾಯ್.
Hi hi hi.
English.
ಇರ್ ಕೊರಿಯರ್ ಅಕ್ಲೆಗ.
ಒಂಜಿ ಪ್ಯಾಕೆಟ್ ಕೊಡ್ತೀನಿ ಅಗಲೆ ಗುಜ್ಜೆ.
ಹಾಯ್ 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 ಮನ್ಪ್ಲೆ. ಎಂಕಲ್ ಬೋಟ್ ರೈಡ್ ಮಲ್ಪಗ ಪಂಡದ ಜೋಕ್ಲೆಗ ಒಂಜೆ ಕಡ್ ಪಂತ ನನ್ನ ಪೋಯ್ಜಿಂದ ಎಂಗ್ಲೆ ಕೆವಿ ಬಿಡ್ರೆ ಅಂದ ಅಮ್ಮನಕಲುಲ್ಲೇರು. ರಡ್ಡು ಬೋಟ್ ಉಂಡು ಆಮೇಟ್ ಒಂಜಿ ಬೇತೆ ಪ್ಲೇಸ್ ಪೋಪಿನ ಇಂದು ಒಂತೆ ಖಾಲಿ ಇತ್ತುಂಡು.
ಲೈನು.
ಟಿಕೆಟ್ಗೆ ತೊಂಡ ಎಂದು ಎಂದು we have to follow them. ಹಾ, ಕ್ಯೂ ಉಂಡು ಆಲ್ರೆಡಿ. ಟಿಕೆಟ್ ಲಗೆ ತೊಂಡ ಒಂಜಿ ಟಿಕೆಟ್ಗೆ ತ್ರೀ ಬೀಡಿ ತ್ರೀ ಬೀಡಿ ಅತೆ. ಹಾಂ, ಅಂದ್ ಬರೇತಿರತ್ತ ಮೂಲು ತ್ರೀ ಬೀಡಿ. ಅವೈತೆ ಸೀಸನ್ ಅದ ಜೆಲ್ಲಿ ಫಿಶ್ದ. ಹಾಂ, ಎಂಕಲು ಬೋಟ್ ಪೋಂದುಲ್ಲ ಅದೇ ಸಾಯಿ ಮೆಲ್ಲ. ಹಾಂ, ಅಮ್ಮನ್ ಪತ್ಲೆ.
ಅಭಿಷೇಕ್ ಬಾರ ಎಂಜುಲು.
ಹಾಯ್ ಹಾಯ್ ಮನ್ಪುಲೆ ದಿಯೋ ಸಾಯಿ ಹಾಯ್. ಅಮ್ಮ ಸಾಯಿ ಜೋಕುಲ್ಪುರ ಮಸ್ತ್ ಎಕ್ಸೈಟೆಡ್ ಅದೇ. ಬೇರೆ. ಸಾಗರ್ ತೋಚೆ ಸಾಗರ್.
Hi hi. Hi. ಪಪ್ಪಲೆ. Hi. Nice. Sai, nice. ಹಾ, ಉಂಡು. ದಿಯಾ ಸಾಯಿ, ನೈಸ್. ಗಮ್ಮತ ಒಂದುಂಡು. ಹಾ, ಇರೇ ಖುಷಿ ಅಂಡ ಸಾಯಿ, ಖುಷಿ ಅಂಡ, ಖುಷಿ ಅಂಡ ಇರೇಗ. ಹಾ, ಮಸ್ತ್ ಖುಷಿ ಅಂಡ. ನನ್ನ ಪಿರ ಪೋರುಂಡು, ಪಿರ ಪೋರುಂಡು. ನಾನು ದಿಯಾ ಖುಷಿ ಅಂಡ. ಇತ್ತೆ ಮುಲ್ ಬಾರಿ ಶೋಕದ ವ್ಯೂ. ಸಾಯಿಗ್ ಇತ್ತೆ ರಿಯಲೈಸ್ ಆಯ್ನ ಆಯ್ನ ಪಪ್ಪ ಅದೇನು ಪಾತಂದರೆ ಎನ್ನ ತುಲೆ ಇತ್ತೆ ಲೈನ್ ತುಲೆ ಮಸ್ತ್ ಉಂಡು. ಎಂಕ್ ಎಂಕಲ್ನ ಬೋಟ್ ರೈಡ್ ಪೂರ ಉಂಡು ಮಿತ್ತ ಬರೋಂದುಲ್ಲ.
ಕೋಪ ಇಲ್ಲ ಅದು ಅಂಚ ಮಹಾಪ್ರಸಾದ.
ಅದು ಹೆಂಗ್ ಕೊರ್ಲೆ ಕೊರ್ಲೆ. ಎಂಕಲ್ನ ಬೀಚಿಗೆ ಪೋತಿನಾರ್ ಬತ್ತೀರ.
ಹೊಸ ಮೊಬೈಲ್, ಹೊಸ ಮೊಬೈಲ್.
ಲೈಟಿಂಗ್ ಶೋಕ್ ಮಲ್ರಿ. ಇನಿ ಫುಲ್ ಉಲ್ಲೇರು ಮೂಲು ಗನ್ನುಲ ಪೂರ ಕೊಡಿಕ್ಲ ಬರ್ಕೊಂಡು.
ಸಾಯಿ ಸಾಯಿ ಮಾತಾಡಲ್ಲ ಬಲ್ಲೆ. ಎಂಕಲ್ ಅವೆನ್ಯೂಸ್ ಇತ್ತ ಏನ fusion restaurant, fusion spice restaurant ಬತ್ತ. ಪಿದಾಯಿ ಎಡ್ಡೆ ಸ್ಪೇಸ್ ಉಂಡು, ಅಂಚ ಪಿದಾಯಿ ಕುಲ್ದ. ಏರ್ಲಿಜ್ಜೆ ನಮ್ಮನೆ ಉಪ್ಪುನು, ಅಂಚ ಮೂಲ್ ಕುಲ್ದ. ಏನ ಗರಂ?
ಗರಂ ಪಾನಿ ಚಾಯ್. ಅಂಚ ಪೊಡಿ ಮಲ್ಪರೆಜ್ಜಿ ಚಾಯ್, ಅಂಚ ಪೊಡಿ ಮಲ್ಪರೆಜ್ಜಿ.
ಒನ್ ಒನ್ ಗೆಪ್ಪರೆ ಒನ್ ಒನ್
ದೆಪ್ಲೆ ತೀರ್ ದೆಪ್ಲೆ ಪೊಡಿ ಮಲ್ಪೊಡ್ಚಿ.
हाँ, bottle bottle.
ಒಬ್ಬ ಅಂಚ ಮಲ್ತೀನಿ, ಎರಡು ಪೀಸ್ ಮಲ್ಪಲೆ.
एक बड़ा बॉटल लेके आओ एंड ग्लासेस.
ಹಾ, ಎಷ್ಟು?
ಬೊಕ್ಕವ
ಓಕೆ ಓಕೆ ಒಂದು ಓಕೆ ಓಕೆ ತೊಂದರೆ. ಓಕೆ, ತೊಂದರೆ ಇಲ್ಲ.
ಇಂದು.
ಕಮ್ಮಿ ಆಯ್ತು.
ಕೈ ಪಾಡು ಸಾಯಿ.
ಹ್ಮ್ ಸೂಪ್ ದಾದಾ.
ಮೂರು ಡ್ರಾಫ್ಟ್ ಉಂಟು.
ಹಾ,
ಗಂಗೋತ್ರಿ ರಪ್ಪಾತೆ
ಇರುಂದಿಲ್ಲ.
ರಪ್ಪಾತ.
ಎಂಕಲ್ನ ಮೋಮೋಸ್
ಮ್ಯೂಸಿಕ್ ಪಾಡ್ದು.
ಸೂಪ್ ಇಂದು ಮ್ಯಾಂಚೋ ಸೂಪ್.
ನಾ ಮೂಲುಂಡು ಮೂಲುಂಡು ಮೂಲುಂಡು.
ಪಡ್ನ ಪಡ್ಗ ಪಡ್ಗ ಪಡ್ಗ.
ಅವಿಯೇನೋ
ಪಂದಿಗೆ ಬಂದು ದೂರ.
ಯಾವ ಆಜಿ ಯಾವ
ಪಡ್ಲೆ ಪಡ್ಲೆ.
ಜೋಕ್ಲೆ ಬರ್ಲೆ.
ಫಸ್ಟ್ ಅದು ಸೂಪ್ ಖಾಲಿ ಮಲ್ಪಡು.
ಏನಮ್ಮ? ಚಿಕನ್ ನೂಡಲ್ಸ್ ಉಂಟು, ನೂಡಲ್ಸ್ ಉಂಟು.
ದೇವಿನಿ ಕಾಲ.
ಏನಾಯ್ತು ಚಿಕನ್?
ರೇಷ್ಮಿ chicken kebab
explain explain ಮಾಡ್ತಾರೆ ಬತ್ ಬತ್ ಗಟ್ಟಿ ಬತ್ತು.
ರೇಷ್ಮೆ ಚಿಕನ್ ಕಬಾಬ್.
marinated with yogurt and ಬಗ್ಗೆ ಏನೋ ಗೊತ್ತು.
ಹಾ, ಸ್ಪ್ರಿಂಗ್ ಚಿಕನಾ?
<laughs>
ಪುನೀತಣ್ಣ, ಏನ ಇಂದು?
Spring spring fried chicken.
Chicken spring ಏನೇ
Spring fried ಚಿಕನ್ಗೆ.
Spring fried ಚಿಕನ್ಗೆ.
spring spring fried chicken.
ಏರೇ ಬಸ್.
ಎಂಕಲ್ನ ಗಟ್ಟಿಡ್ ವನಸ್ ಮಾತಾಂಡ್. ಎಂಕಲ್ನ ಏನ ಸ್ಟಾರ್ಟರ್ ತಿಂದದೆ ಬಂಜಿ ಗಟ್ಟಿ ಅಂಡ್ ಮೈನ್ ಕೋರ್ಸ್ ತಿಂತಜ ಎಂಕಲ್ ಆಣಲ್ ಮಾತ್ರ ತಿನ್ನ ಅದೇ. ಕೆಲವು ಸ್ಟಾರ್ಟರ್ ಆರ್ಡರ್ ಮಲ್ತಿತ್ತ ಅನ್ಸ. ಅಂಚ ನನ್ನ ಇಲ್ಲ ಪೋಪಿನಿ ಚಾಚಿ ಮಾಮ ಎಲ್ಲೆ ಪಿರ ಕಾಂಡೆ ಎಲ್ಲೆ ಕಾಂಡೆದ ಏನ ಪನ್ಪಿನಿ ಕಾಂಡೆದ ಅದೇ.
ಅಲ್ತುಲೆ ಅಲ್ತುಲೆ ಅಲ್ಲಿ ಇರೋದು. ಬ್ರೇಕ್ಫಾಸ್ಟ್.
ಹಾ, ಎಲ್ಲ ಕಾಂಡೆದ ಬ್ರೇಕ್ಫಾಸ್ಟ್ ಪ್ಲಾನ್ ಉಂಡು. ಸೊ ಇನಿತ ವಿಡಿಯೋ ಐತೆ. ಬಾಯ್ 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 ಮನ್ಪುಲೆ ಮಾತಾ.
Tata, bye bye, see you.
Bye.